ಹೈದರಾಬಾದ್ ಕರ್ನಾಟಕದ ಧೀಮಂತ ನಾಯಕರಾದಂಥ ಸನ್ಮಾನ್ಯ ಶ್ರೀ ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಅವರ 9ನೇ ಪುಣ್ಯ ಸ್ಮರಣೆ ಅಂಗವಾಗಿ ಇವತ್ತಿನ ದಿವಸ ಅವ್ರ ಬಗ್ಗೆ ಹೇಳಬೇಕಾದ್ರೆ, ಅವ್ರದ್ದು ರಾಜಕೀಯ ಜೀವನವನ್ನ ಪುರಸಭೆ ಅಧ್ಯಕ್ಷರ ಇದರಿಂದ ಸ್ಟಾರ್ಟ್ ಆಗಿದೆ. ಅದಾದ ನಂತರ 3 ಬಾರಿ ಪುರಸಭೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಅದ ನಂತರ 1978ರಲ್ಲಿ ಪುರಪ್ರಥಮ ವಿಧಾನಸಭೆಗೆ ಅವರು ಪ್ರವೇಶವಾಗುತ್ತಾರೆ. ಸತತ 4 ಬಾರಿ ಶಾಸಕರಾಗಿ ಹಾಗೂ 3 ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಹಾಗೂ 2 ಸಾರಿ ಅವರು ರಾಜ್ಯದ ಮಂತ್ರಿ, ಅನೇಕ ಹುದ್ದೆಗಳನ್ನು ಅಲಂಕರಿಸಿ ಅಪಾರ ಜನರ ಸೇವೆಯನ್ನು ಮಾಡುತ್ತಾ ಬಂದು ಅವರ ಜೀವನದಲ್ಲಿ ಬಹಳ ಇದ್ರ ಅವ್ರದ್ದು ಬಹಳ ಇದ್ರದ್ದು ಜೀವನ, ಅವರು ಸರಳ ಜೀವನ. ಯಾರಾದರೂ ಕಾರ್ಯಕರ್ತರು ಹೋದ್ರ ಈಗ ಯಾರಿಗಾರ ಒಬ್ರಿಗೆ ಫೋನ್ ಮಾಡಿ ಕೆಲಸ ಹೇಳ್ಬೇಕಾತಂದ್ರ ಅವರು ಪೈಲೆ ಫೋನ್ ನಂಬರ್ ತಂದಿರಿಲ್ಲ ಅಂತ ಕೇಳ್ತಿದ್ರು ಆಫೀಸರಿಗೆ. ಇಮಿಡಿಯೇಟ್ ಅವ್ರು ಫೋನ್ ಮಾಡಿ ವಾಪಸ್ ಮಾಡ್ಬೇಕಂತ ಹೇಳಿ ಒಳ್ಳೆ ಸಂಬಂಧ ಇಟ್ಕೊಂಡು ಬಹಳ ಒಳ್ಳೆ ರೀತಿಯಿಂದ ರಾಜ್ಯದಲ್ಲಿ ರಾಜ್ಯ ನಾಯಕರಾಗಿ ಅವರು ಬೆಳೆದು ಇವತ್ತು ನಾವೆಲ್ಲ ಅವರು ನೆರಳಲ್ಲಿ ಬೆಳೆದು ಎಷ್ಟೋ ಜನ ಎಲ್ಲೆಲ್ಲಿಗೋ ಮುಟ್ಟಿ ಒಂದು ಒಳ್ಳೆ ಇದು ಮಾಡಿದಾರ ಅಂತ ಹೇಳಿ ನಾನು ಹೇಳ್ತೀನಿ.
ಹೇಗೆ ಅವ್ರ ಸ್ವಭಾವ ಹೇಗಿತ್ತು?
ಸ್ವಭಾವ ಮೃದು ಸ್ವಭಾವ ಅವ್ರದ್ದು. ಯಾರಿಗೆ ಏನೇ ಇರ್ಲಿ, ಸಣ್ಣವ್ರು ಬರ್ಲಿ ದೊಡ್ಡವ್ರು ಬರ್ಲಿ, ಎಲ್ಲರ ಜೊತೆ ಒಳ್ಳೆ ಸಂಬಂಧ ಇಟ್ಟು ಒಳ್ಳೆ ಮಾತಾಡಿ ಕಳಿಸಿ ಕೆಲಸ ಮಾಡಿಕೊಡುವುದು ಅವ್ರ ಕೆಲಸ. ಮತ್ತು ಅವರು ಏನೂ ರಾಜಕೀಯ ಅಜಾತ ಶತ್ರು ಅಂದ್ರೂ ಇದು ಇಲ್ಲ. ಅವ್ರು ಯಾವುದೇ ಪಕ್ಷದವ್ರು ಬಂದ್ರು ಬಂದು ಅವ್ರಿಗೆ ಕೂಡಿಸಿ ಅವ್ರ ಕೆಲಸ ಮಾಡಿ ಕಳ್ಸಕ್ಕಂಥದ್ದು ಅವ್ರದ್ದು ವಿಶೇಷವಿತ್ತು. ಇಲ್ಲ ಅದ.
ಎಲ್ಲ ಒಂದ್ ಕಡೆ ಕರ್ನಾಟಕದಲ್ಲಿ ಎಲ್ಲೇ ಒಂದು ಕಾರ್ಯಕ್ರಮಕ್ಕೆ ಹೋದಲ್ಲಿ ಹೇಗೆ ಮಾತಾಡ್ತಾರೆ, ಬೀದರ್ ಅಂದ ತಕ್ಷಣ ಬಸವರಾಜ್ ಪಾಟೀಲ್ ಅಂತ ನೆನ್ಪು ಮಾಡ್ತಾರೆ.
ಹೌದು, ಆ ಟೈಪ್ ಅವರು ಇದ್ರು. ಅವರು ಎಲ್ಲೇ ಕರ್ನಾಟಕದಲ್ಲಿ ಬೀದರ್ ಅಂದ್ರೆ ಬಸವರಾಜ್ ಪಾಟೀಲ್ ಹುಮ್ನಾಬಾದ್ ಅಂತೇಳಿ ಒಂದು ಧೀಮಂತ ನಾಯಕರಾಗಿ ಹೊರ ಹೊಮ್ಮಿದಾರ. ಅವ್ರದ್ದು ಎಷ್ಟೇ ವರ್ಣನೆ ಮಾಡಿದ್ರು ಕಡಿಮೆ ಇದೆ.
ಸರ್, ಎಲ್ಲ ಒಂದ್ ಕಡೆ ಅವರಿಗೆ ಕೆಲವೊಂದ್ ಕಡೆ ಪಕ್ಷ ಭೇದವನ್ನ ಮರೆತು ಸಹಸ್ರಾರು ಕಾರ್ಯಕರ್ತರಾಗಿರ್ಬೋದು, ನಾಯಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು ಅವ್ರ ಮನೆ ಬರ್ತಾ ಇದ್ರು. ಹೇಗೆ ಅಂತ ಹೇಳಿ
ಅವ್ರದ್ದು ಸ್ವಭಾವ ಮೇಲೆ ಅವರು ಅಪೋಸಿಷನ್ ಲೀಡರ್ ಆದ್ರೂ ಅವ್ರ ಜೊತೆ ಒಡನಾಟ ಒಳ್ಳೇದಿತ್ತು. ಆ ರಾಜಕೀಯ ವ್ಯಕ್ತಿಯಲ್ಲಂತೂ ಅವ್ರು ಯಾರಿಗೂ ಶತ್ರುಗಳೇ ಇದ್ದಿಲ್ಲ. ಕಾರ್ಯಕರ್ತರಿಗಾಗ್ಲಿ, ರಾಜ್ಯದ ನಾಯಕರಿಗಾಗ್ಲಿ, ಕೇಂದ್ರ ನಾಯಕರಿಗಾಗ್ಲಿ ಒಳ್ಳೆ ಒಡನಾಟ ಇತ್ತು. ಅವ್ರದ್ದು ಸ್ವಭಾವ ಮೃದು ಸ್ವಭಾವ ಇದ್ದು ಒಳ್ಳೆ ರೀತಿಯಿಂದ ಇದ್ದು ಒಳ್ಳೇದ್ ಮಾಡ್ಕೊಂಡು ಹೋಗಿದಾರ ಅವ್ರು.
ಕುಟುಂಬದವ್ರ ಜೊತೆ ಆಗಿರ್ಬೋದು,
ಕುಟುಂಬ ಅಂತೂ ಒಳ್ಳೆ ಕುಟುಂಬ ಅಲ್ದೇನೆ ನಾವೆಲ್ಲ ಸುತ್ತಮುತ್ತ ಕೂಡೋರು ಸುದ್ದೇಕ ಅವ್ರ ಕುಟುಂಬದ ಅಂತ ತಿಳಿದೇ ನಾವ್ ಇಲ್ಲಿ ತನ ಅವ್ರ ಛತ್ರಛಾಯದಾಗೆ ಎಲ್ಲರೂ ಬೆಳೆದು ಇಲ್ಲಿ ಒಂದ್ ಮಟ್ಟಕ್ಕೆ ಬಂದು ನಿಂತಿದೀವಿ.
ಈಗ ಏನೇ ಈಗ ಅವ್ರದ್ದು ಬಗ್ಗೆದಾಗ ಹೇಳ್ಬೇಕಾದ್ರೆ ಬಹಳಷ್ಟಿದೆ. ಎಲ್ಲರೂ ಈಗ ನಾವು ಕುಟುಂಬದವ್ರು ಅಲ್ದೇನೆ ನಾವು ನಮ್ಮಂತವ್ರ ಸಹ ಜೊತೆಲಿ ಕುಂತೋರ್ಸಬೇಕು ಒಂದು ಬಹಳ ದೊಡ್ಡ ಮಟ್ಟಕ್ಕ ಅವ್ರ ಆಶೀರ್ವಾದದಿಂದ ಬೆಳೆದು ಹೊರಹೊಮ್ಮಿದೀವಿ.
ಎಲ್ಲಿ ಒಂದ್ ಕಡೆ ಅವ್ರ ಸುಪುತ್ರರಾಗಿರ್ಬೋದು, ಯಾರನ್ನ ಜಾಸ್ತಿ ಕೇರ್ ಮಾಡ್ತಾ ಇದ್ರು, ಯಾರನ್ನ ಜಾಸ್ತಿ ಕರಿತಾ ಇದ್ರು?
ಅವ್ರದ್ದು ಅದಂತೂ ಏನೂನೇ ಇಲ್ಲ. ಎಲ್ಲರಿಗೂ ಸುಪುತ್ರ ಜೊತೆ ನಮ್ದು ಅವ್ರ ಜೊತೆ ಯಾರಿದ್ರು ಅವ್ರಿಗೂ ಅವ್ರ ಸುಪುತ್ರ ಅಂತ ಹೇಳಿ ಒಂದು ಒಳ್ಳೆ ರೀತಿಯಿಂದ ಅವ್ರ ಸ್ವಭಾವ ಎಷ್ಟು ವರ್ಣನೆ ಮಾಡಿದ್ರು ಕಡಿಮೆ ಇದೆ ಅವ್ರು.
ನಿಜಕ್ಕೂ ಕೂಡ ಅವ್ರ ಸಮಾಧಿ ಹತ್ರ ನೋಡ್ತಾ ಇದ್ದೀವಿ, ಎಲ್ಲ ಒಂದು ಅಧಿಕಾರಿ ಆಗಿರ್ಬೋದು, ಎಲ್ಲ ವರ್ಗದವ್ರು ಕೂಡ ಎಲ್ಲರೂ ಕೂಡ ಬರ್ತಾ ಇದ್ದಾರೆ.
ಅಧಿಕಾರಿ ವರ್ಗದವರಂತೂ ಅವ್ರು ಇಲ್ಲಿ ನೌಕರಿ ಮಾಡಿದ ಒಬ್ಬೊಬ್ಬರು ರಿಟೈರ್ ಆಗಿ ಇಲ್ಲೇ ಹೋಗಿದಾರ ಅವ್ರು ಇದ್ರ ಸಲುವಾಗಿ. ಹಾಗಾಗಿ ಅವ್ರದ್ದು ಎಷ್ಟು ಇದು ಮಾಡಿದ್ರೆ, ಹಾಗಾಗಿ ಅವ್ರು ಮಾಡಿದ ಕಾರ್ಯಕ್ಕೆ ಇಷ್ಟೆಲ್ಲ ಜನ ಬರ್ತಾ ಇದೆ. ಅದರಿಂದ ಇದು ರಿಸಲ್ಟ್ ಗೊತ್ತಾಗ್ತಾ ಇದೆ ಅಷ್ಟೇ.